ಕನ್ನಡ ಸಾಹಿತ್ಯವನ್ನು ಒಟ್ಟಾರೆಯಾಗಿ ಮೂಲೆ ಗುಂಪು ಮಾಡಿ ಕೇವಲ ಕನ್ನಡ ಭಾಷೆಯನ್ನು ಬಳಸುವಂತಹ ಧಾರಾವಾಹಿಗಳು ಬಂದಿದೆ ಆತ್ಮೀಯ ಕನ್ನಡ ಮನಸ್ಸುಗಳೇ ನಮ್ಮಲ್ಲಿ ಪ್ರತಿ ಪರಂಪರೆಯನ್ನು ಗಮನಿಸ್ತಾ ಹೋದಾಗ ಭಾರತೀಯ ಪರಂಪರೆಯ ಒಟ್ಟಾರೆ ಆಶಯ ಸಾಂಸ್ಕೃತಿಕವಾಗಿ ಯಾವ ನೆಲೆಗಟ್ಟಿನಲ್ಲಿದೆ ಅನ್ನೋದನ್ನ ಗುರುತಿಸುವಂತಹ ಕೆಲಸಗಳನ್ನು ಮಾಡ್ತಾ ಹೋಗಬೇಕಾಗುತ್ತೆ ನಾವು ಯಾವಾಗಲೂ ಹೇಳ್ತೇವೆ ಇವತ್ತು ನಾವು ಬದುಕಿದ್ದೇವೆ ಅದು ಮುಖ್ಯ ನಿನ್ನೆಗಳು ಮುಖ್ಯ ಅಲ್ಲ ನಾಳೆಗಳ ಬಗ್ಗೆ ಯೋಚನೆ ಇರೋಲ್ಲ ಅಂತ ಸಾಕಷ್ಟು ಜನರ ಅನಿಸಿಕೆ ಇದೆ ಆದರೆ ನಿಮ್ಮಲ್ಲಿ ನನ್ನ ನೇರವಾದ ಪ್ರಶ್ನೆ ನೀವು ನಾಳೆಗಳನ್ನು ನಂಬ್ತೀರಾ ಅದಕ್ಕೋಸ್ಕರ ತಾನೇ ಬದುಕಿದ್ದೀರಿ ನಾಳೆಗಳು ಇದ್ದೇ ಅಂತ ತಾನೇ ಬದುಕಿದ್ದೀರಿ ಹೌದಾ ಇಲ್ವಾ ನಾಳೆಗಳನ್ನು ನಂಬಿದ ಮೇಲೆ ನೀವು ನಿನ್ನೆಗಳ ಬಗ್ಗೆಯೂ ನಂಬಿಕೆ ಇಡಬೇಕಾಗತ್ತೆ ಯಾರಿಗೆ ಆ ನಿನ್ನೆಗಳ ಬಗ್ಗೆ ನಂಬಿಕೆ ಇರುವುದಿಲ್ವೋ ಅವರು ಖಂಡಿತ ನಾಳೆಗಳನ್ನು ಕಟ್ಟೋದಕ್ಕೆ ಸಾಧ್ಯ ಇಲ್ಲ ಈ ಮಾತನ್ನು ಯಾಕೆ ಇಲ್ಲಿ ಹೇಳ್ತೇನೆ ಅಂತಂದ್ರೆ ಯಾವುದೇ ಒಂದು ಪರಂಪರೆಯನ್ನು ತಗೊಳ್ಳಿ ಅದು ಸಾಂಸ್ಕೃತಿಕ ಪರಂಪರೆಯಲ್ಲಂತೂ ಆ ಹೆಜ್ಜೆ ಗುರುತುಗಳನ್ನು ನಾವು ದಾಖಲಿಸ್ತಾ ಹೋಗಬೇಕಾಗತ್ತೆ ಆ ರೀತಿಯ ಹೆಜ್ಜೆ ಗುರುತುಗಳನ್ನು ಹಾಕಿದವರನ್ನ ಅದಕ್ಕೆ ಪರಿಶ್ರಮ ಪಟ್ಟವರನ್ನು ಅದರ ಹಿಂದೆ ಇರುವ ಅವರ ಶಕ್ತಿ ಸಾಮರ್ಥ್ಯವನ್ನ ನಾವು ದಾಖಲಿಸ್ತಾ ಹೋಗಬೇಕಾಗತ್ತೆ ಬಹಳಷ್ಟು ಜನಕ್ಕೆ ಅನಿಸ್ಬೋದು ಇದೇನಿದು ಎಪ್ಪತ್ತು ವರ್ಷ ಎಪ್ಪತ್ತು ವರ್ಷ ಏನು ಅನ್ನೋ ಥರನೂ ಯೋಚನೆ ಮಾಡ್ಬೋದು ಇದೇನಿದು ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷ ಏನು ಅಂತಲೂ ಯೋಚನೆ ಮಾಡ್ಬೋದು ಅದೊಂದು ಕಾರಣ ಆ ಕಾರಣಗಳ ಜೊತೆಯಲ್ಲಿ ನಾವು ಒಂದು ಪರಂಪರೆಯನ್ನು ದಾಖಲಿಸ್ತಾ ಒಂದು ಸಾಂಸ್ಕೃತಿಕ ಆಲೋಚನೆಗಳಿಗೆ ಇಂಬುಗೊಡ್ತಾ ಅದರ ಮುಖಾಂತರ ಮುಂದಿನ ಪೀಳಿಗೆಗೆ ಈ ಆಲೋಚನೆಗಳನ್ನು ದಾಟಿಸುವಂತಹ ಕೆಲಸವನ್ನು ಅದು ಮಾಡ್ತಾ ಹೋಗುತ್ತೆ ಆ ದೃಷ್ಟಿಯಲ್ಲಿ ಇವತ್ತು ನಾವು ಇಲ್ಲಿ ಸೇರಿರುವುದು ಹುಲಿಶೇಖರ್ ಅವರ ಎಪ್ಪತ್ತನೆಯ ಸಂಭ್ರಮವನ್ನು ಸಂವತ್ಸರವನ್ನು ಆಚರಿಸ್ತಾ ಇದ್ದೇವೆ ಎನ್ನುವುದರ ಜೊತೆ ಜೊತೆಯಲ್ಲಿಯೇ ನಾವು ಈ ಸಾಂಸ್ಕೃತಿಕ ದಾಖಲೆಯಲ್ಲಿ ನಾವು ಸಾಕ್ಷಿಗಳಾಗಿದ್ದೇವೆ ಅನ್ನುವ ಕಾರಣಕ್ಕಾಗಿ ಅದಕ್ಕಾಗಿ ನಾನು ಹುಲಿಶೇಖರ್ ಅವರಿಗೆ ಆಭಾರ ಮನ್ನಣೆ ಮಾಡ್ತೇನೆ ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕ ಎಪ್ಪತ್ತರ ದಶಕದಲ್ಲಿ ಕನ್ನಡ ರಂಗಭೂಮಿಯ ಹೊಸ ಆಯಾಮ ಒಂದು ತೆರೆದುಕೊಂಡಿತು ಆಗ ನಮಗೆ ಧಾರವಾಡದ ಮನೋಹರ ಗ್ರಂಥ ಮಾಲೆ ಒಂದು ಅಡ್ಡ ಆ ಅಟ್ಟದಲ್ಲಿ ಹೋಗಿ ಆ ಅಟ್ಟದ ಅಡ್ಡದಲ್ಲಿ ನಮ್ಮ ಕೆಲಸಗಳನ್ನ ಮೊಟ್ಟ ಮೊದಲ ಕಲಿಕೆಯ ಹೆಜ್ಜೆಗಳನ್ನು ಇಡ್ತಾ ಇದ್ದ ಕಾಲ ನಾನು ನಾನು ಎಪ್ಪತ್ತೆರಡು ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಅಂತ ಕಾಣುತ್ತೆ ಕೆ ಪಿ ಟಿ ಸಿ ಎಲ್ ನಗರ ಇತ್ಯಾದಿ ಎಲ್ಲ ಅಲ್ಲಿ ನಡೀತಾ ಇದ್ದದ್ದು ಅದೇ ಸಮಯದಲ್ಲಿ ಒಂದಾನೊಂದು ಕಾಲದಲ್ಲಿ ಅನ್ನುವಂತಹ ಸಿನಿಮಾವನ್ನ ಕಾರ್ನಾಡರು ಮಾಡ್ತಾ ಇದ್ರು ಅದಕ್ಕೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ನಾನಿದ್ದೆ ದಾಂಡೇಲಿನಲ್ಲಿ ಶೂಟಿಂಗು ಅದು ಯಾವುದು ಸಿಂಥೇರಿ ರಾಕ್ ಮೊಟ್ಟ ಮೊದಲ ಬಾರಿಗೆ ದಾಂಡೇಲಿ ಫಾರೆಸ್ಟ್ ಅನ್ನ ಕಾಳಿ ಪ್ರಾಜೆಕ್ಟ್ ಅನ್ನ ಇವುಗಳನ್ನೆಲ್ಲ ನೋಡುವಂತಹ ಭಾಗ್ಯ ನನಗೆ ಅದರ ಸುತ್ತಮುತ್ತ ಶೂಟಿಂಗ್ ಮಾಡುವಂತಹ ಭಾಗ್ಯ ಅಂತಹ ಕಾಲಘಟ್ಟದಲ್ಲಿ ಇದ್ದಕ್ಕಿದ್ದಾಗಿ ಅಲ್ಲೊಂದು ಜೋಕುಮಾರ್ ಸ್ವಾಮಿ ನಾಟಕ ಆಗ್ತಾ ಇದೆ ಅಂದರು ಎಪ್ಪತ್ನಾಲ್ಕರಲ್ಲಿ ಆ ನಾಟಕ ಆದ ಮೇಲೆ ಜೋಕುಮಾರ ಸ್ವಾಮಿ ತಂಡವೇ ಆಯಿತು ಅನ್ನೋದು ನಂತರ ಗೊತ್ತಾಗಿದೆ ಅದಕ್ಕೆ ಮೂಲ ಕಾರಣ ಹುಲಿಷೇಕ ಕಾಡಿನ ಮಧ್ಯೆ ಅಲ್ಲೆಲ್ಲೋ ಒಂದು ರಂಗ ಸಂಸ್ಕೃತಿಯನ್ನು ಹಾಕಿ ಆ ರಂಗ ಸಂಸ್ಕೃತಿಯ ಮುಖಾಂತರ ಒಂದು ಸಾಂಸ್ಕೃತಿಕ ಮೊಜಲನ್ನು ಪ್ರಾರಂಭ ಮಾಡಿದಂತಹ ವ್ಯಕ್ತಿ ಅಲ್ಲಿಂದ ಸಾವಿರದ ಒಂಬೈನೂರ ಎಪ್ಪತ್ತೆರಡು ಎಪ್ಪತ್ನಾಲ್ಕರಿಂದ ಈ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ತಲುಪಿರುವ ಅವರ ಆ ಪಯಣವನ್ನು ಗಮನಿಸಿದಾಗ ಅದಕ್ಕೆ ಕಾರಣಕರ್ತರು ಯಾರೇ ಇರಲಿ ಒಟ್ಟಾರೆ ಶೇಖರ್ ಅವರ ಆ ಹೆಜ್ಜೆ ಗುರುತುಗಳನ್ನು ಗಮನಿಸಿದಾಗ ನಮಗನ್ಸೋದು ಏನೆಲ್ಲ ಬದಲಾವಣೆಗಳನ್ನು ಅವರು ತಂದರು ಏನೆಲ್ಲ ಪ್ರಯೋಗಗಳನ್ನು ಅವರು ಮಾಡಿದ್ರು ಎಲ್ಲಕ್ಕಿಂತ ಹೆಚ್ಚಾಗಿ ಈ ಸಾಂಸ್ಕೃತಿಕ ಪರಂಪರೆಗೆ ಅವರ ಕೊಡುಗೆ ಏನು ಇದು ಬಹಳ ಮುಖ್ಯವಾಗಿ ನಾವು ದಾಖಲಿಸಲೇಬೇಕಾದಂತಹ ಅಂಶಗಳು ಕಾರಣಾಂತರಗಳಿಂದ ನಾನು ನನ್ನ ಲೇಖನ ಆಗಲಿಲ್ಲ ಬಹಳ ಬ್ಯುಸಿ ಆಗಿದ್ದೆ ಆ ಸಮಯದಲ್ಲಿ ನಾನು ಬರೀಲಿಕ್ಕೆ ಆಗ್ತಾ ಇರಲಿಲ್ಲ ಮತ್ತು ಶಾಲಿನಿ ಕಾಂಟ್ಯಾಕ್ಟ್ ಮಾಡಿದಾಗ ನಾನು ಸಿಗ್ತಾ ಇರಲಿಲ್ಲ ನಾನು ಶಾಲಿನಿ ಕಾಂಟ್ಯಾಕ್ಟ್ ಮಾಡಿದಾಗ ಅವಳು ಸಿಗ್ತಾ ಇರಲಿಲ್ಲ ಆದರೆ ಇಡೀ ಪುಸ್ತಕವನ್ನು ಹೂಲಿ ರಂಗ ಶಿಖರ ಪುಸ್ತಕವನ್ನು ಒಮ್ಮೆ ಕಣ್ಣು ಹಾಯಿಸಿದಾಗ ಈ ಅದ್ಭುತವಾದ ಒಂದು ವ್ಯಕ್ತಿಯ ವ್ಯಕ್ತಿತ್ವದ ಪಯಣವನ್ನು ನಾನು ಕಣ್ಣಿಗೆ ಕಾಣೋ ಹಾಗೆ ಆ ಪುಸ್ತಕ ಇದೆ ಅದಕ್ಕಾಗಿ ನಾನು ಆ ಪುಸ್ತಕವನ್ನು ನಿರ್ಮಿಸಿದ ಪ್ರತಿಯೊಬ್ಬರಿಗೂ ಕೂಡ ನಿಜವಾಗಿಯೂ ಶುಭಾಶಯಗಳನ್ನು ಹೇಳ್ತೇನೆ ಮುಖತಃ ಭೇಟಿ ಮಾಡಿದ್ದು ಕೆಲವೇ ಸಲವು ಸಲ ಮೊದಲು ಕೆ ಪಿ ಟಿ ಸಿ ಎಲ್ನ ಸ್ವಾಮಿ ನಾಟಕ ಆಗಿರ್ಬೋದು ಅದರ ನಂತರ ಇರ್ಬೋದು ಅಥವಾ ಎಂಬತ್ತರಲ್ಲಿ ಅವರು ಟಿ ಸಿ ಎಲ್ಗೆ ಬಂದಾಗ ಎಚ್ ಎಸ್ ಗೋಪಾಲರಾಯರ ರೂಮ್ನಲ್ಲಿ ನಿಮಗೊಂದು ಛೇರ್ ಹಾಕೊಟ್ಟಿದ್ರು ಆಗ ಆದರೆ ಧಾರಾವಾಹಿ ಸಂಸ್ಕೃತಿಯೇ ರಂಗಭೂಮಿ ಸಂಸ್ಕೃತಿಯಿಂದ ಧಾರಾವಾಹಿ ಸಂಸ್ಕೃತಿಗೆ ಬಂದ ಮೇಲೆ ಯಾವ ರೀತಿ ಅವರ ಕೊಡುಗೆಗಳು ಆಗ್ತಾ ಹೋದವು ಅನ್ನೋದನ್ನು ಗಮನಿಸಬೇಕಾದಂಥ ಅಂಶ ಒಂದು ಸಾಹಿತ್ಯ ಸಂಸ್ಕೃತಿಯ ಹಲವು ಆಯಾಮಗಳಲ್ಲಿ ಕೆಲವರು ಕತೆ ಬರೀತಾರೆ ಕೆಲವರು ಕವನ ಬರೀತಾರೆ ಕೆಲವರು ನಾಟಕ ಬರೀತಾರೆ ಕೆಲವರು ಪ್ರಬಂಧಗಳನ್ನು ಬರೀತಾರೆ ಕೆಲವರು ಅನಿಸಿಕೆಗಳನ್ನು ಬರೀತಾರೆ ಒಟ್ಟಿನಲ್ಲಿ ಸಾಹಿತ್ಯಕ ಪರಂಪರೆಯ ಹಲವು ಮಜುಲುಗಳಲ್ಲಿ ಹಲವು ಟಿಸಿಲುಗಳಲ್ಲಿ ಧಾರಾವಾಹಿ ಸಂಸ್ಕೃತಿಗೆ ಬರೆಯುವುದು ಕೂಡ ಒಂದು ಅದ್ಭುತವಾದಂತಹ ಕಲೆ ಅದ್ಭುತವಾದಂಥ ಸಾಹಿತ್ಯ ನಮ್ಮಲ್ಲಿ ಸಾಕಷ್ಟು ಜನಕ್ಕೆ ಒಂದು ಕೀಳರಿಮೆ ಇರುತ್ತೆ ಯಾವ ರೀತಿಯ ಕೀಳರಿಮೆ ಲೇಖಕರು ಅದರಲ್ಲೂ ಕವಿಗಳು ಬಹುಮುಖ್ಯವಾಗಿ ಕವನ ಸಂಕಲನಗಳನ್ನು ತಂದಾಗ ಮಾತ್ರ ಕವಿಗಳು ಅದನ್ನು ವಿಮರ್ಶಕರು ಓದಿ ಅದು ವಿಮರ್ಶನೆ ಮಾಡಿದಾಗ ಮಾತ್ರ ಅವರ ಸಾಹಿತಿ ಕವಿ ಅನ್ನುವುದು ಹಾಗಾಗಿ ಎಷ್ಟೋ ಸಲ ಸಿನಿಮಾಗೆ ಯಾರಾದರೂ ಸಂಗೀತ ಅಥವಾ ಸಾಹಿತ್ಯ ಬರೆದರೆ ಅದರಲ್ಲೂ ಕವನಗಳನ್ನು ಬರೆದರೆ ಆ ಸಿನಿಮಾ ಕವನನಾ ಅಂತ ಅಂದುಕೊಂಡು ಅದನ್ನು ಬಹಳ ಕೀಳಾಗಿ ಕಾಣ್ತೇವೆ ನಾನು ಹೇಳೋದು ಖಂಡಿತ ಅಲ್ಲ ಕನ್ನಡ ಭಾಷೆಯ ಎಲ್ಲ ಆಯಾಮಗಳನ್ನು ಗುರುತಿಸುವ ಎಲ್ಲ ಸಾಹಿತ್ಯವೂ ಕೂಡ ಅತ್ಯಂತ ಉತ್ಕೃಷ್ಟ ಸಾಹಿತ್ಯಗಳು ಅವುಗಳನ್ನು ನಾವು ಗಮನಿಸಲೇಬೇಕು ಗೌರವಿಸಲೇಬೇಕು ನಮಗೆ ಗೊತ್ತಿಲ್ಲದ ಹಾಗೆ ಸಿನಿಮಾ ಸಾಹಿತ್ಯದ ಆ ಹಾಡು ನಿಮ್ಮ ಮನಸ್ಸಿನ ಒಳಗೆ ಕೂತಿರುತ್ತೆ ಅದರ ಮುಖಾಂತರ ನೀವು ಆ ಪದವನ್ನು ಆಗಾಗ ನೆನಪಿಸ್ಕೊಳ್ತಾ ಇರ್ತೀರಿ ಅಂತಹ ಸಾಹಿತ್ಯವನ್ನು ರಚಿಸಿದಂತಹ ಸೃಜನಶೀಲವಾದ ಸಾಹಿತ್ಯ ಸಾಹಿತಿಯನ್ನು ನಾವು ಬಹಳ ಕೀಳಾಗಿ ಕಾಣ್ತೇವೆ ಸಿನಿಮಾ ಸಾಹಿತ್ಯ ಅಂದ್ಬಿಡ್ತೇವೆ ಹಾಗೆ ಧಾರಾವಾಹಿ ಸಾಹಿತ್ಯದ ಬಗ್ಗೆಯೂ ಕೂಡ ಅಯ್ಯೋ ದಾರ ಎಷ್ಟು ಬರಿಬೇಕು ರೀ ಅವರು ದಿನ ಬರಿತಾನೆ ಇರ್ತಾರೆ ಅದೇನು ಬರೀತಾರ್ರೀ ಅದೇನು ಸಾರ ಇರುತ್ತೆ ರೀ ಅದರಲ್ಲಿ ನಾನು ಹತ್ತು ವರ್ಷ ಕೂತ್ಕೊಂಡು ಒಂದೇ ಒಂದು ಕಾದಂಬರಿ ಬರೆದಿದ್ದೀನಿ ಇದು ಕಂಪ್ಯಾರಿಜನ್ನ ಅವನು ಪಾಪ ಹತ್ತು ವರ್ಷ ಆದ್ರೂ ಬರೀದೇ ಇದ್ದಿದ್ದು ಅವನ ಕಾಶ ಕರ್ಮ ಅದನ್ನ ಯಾರೇ ಬೇರೆಯವರು ಯಾರು ಹೇಳ್ತಾರೆ ಹತ್ತು ವರ್ಷದಲ್ಲಿ ಹತ್ತು ಸಾವಿರ ಪುಟಗಳನ್ನು ಬರೆಯಬಲ್ಲ ಒಬ್ಬ ಶಕ್ತಿ ಶಕ್ತಿ ಇದ್ದರೆ ಅದನ್ನ ಯಾಕೆ ಒಪ್ಕೋಬಾರದು ನಮ್ಮಲ್ಲಿ ಈ ರೀತಿಯ ಕೀಳರಮಿಗಳಿದೆ ಧಾರಾವಾಹಿಯ ಸಂಸ್ಕೃತಿ ಅಥವಾ ಸಿನಿಮಾ ಸಂಸ್ಕೃತಿ ಅಂದ ಕೂಡ್ಲೆ ನಮ್ಮಲ್ಲಿ ಅದನ್ನ ಆಹಾ ಹಾಗೆ ಎಷ್ಟೋ ಸಲ ನಟ ನಟಿಯರ ಬಗ್ಗೆಗೂ ನಿಮಗೆ ಇದಿರುತ್ತೆ ಅವನ ಅಯ್ಯೋ ಇಲ್ಲೇ ಓಡಾಡ್ತಾ ಅಂತ ಅವನ ಯಾವಲ್ಲಾದ್ರು ಕಾರಲ್ಲಿ ಓಡಾಕ್ಟ್ ನೋಡಿದ್ರೆ ಆವಾಗ ಮಾತ್ರ ಗಾಬರಿ ಆಗುತ್ತೆ ಅಯ್ಯೋ ನೋಡಿ ನಿನ್ನೆ ಇಲ್ಲೇ ಇದ್ದ ಈಗ ನೋಡ್ರಿ ಇವರ ಲೆಂಬಿನೋ ಕಾರ್ ಹರ್ಕೊಂಡು ಹೋಗ್ತಿದ್ದಾನೆ ಅಂತ ಅವನ ಬಗ್ಗೆ ಈರ್ಷೆ ಬರುತ್ತೆ ನಿಮಗೆ ಜಲಸ್ ಆಗುತ್ತೆ ಆದರೆ ಅವನ ಪರಿಶ್ರಮವನ್ನು ಗಮನಿಸೋಲ್ಲ ಇಲ್ಲೂ ಕೂಡ ಅದ್ಭುತವಾದ ಸಾಹಿತ್ಯವನ್ನು ಧಾರಾವಾಹಿಯ ಸಂಸ್ಕೃತಿಗೆ ಕೇವಲ ಒಂದು ಮೂಡಲ ಮನೆಯಲ್ಲ ಕೇವಲ ಒಂದು ಮೂಡಲ ಮನೆಯಲ್ಲ ಇದನ್ನು ಅರ್ಥ ಮಾಡ್ಕೋಬೇಕು ನೀವು ನನ್ನದೇ ಆದಂತಹ ಗೆಳತಿ ಮಹಾಮಾಯಿ ಅಪ್ಪ ನೆಲಮುಗುಲು ಆ ಊರು ಈ ಊರು ಹುಲಿಶೇಖರ್ ಅವರು ಅದರ ಪಾರ್ಟ್ ಅಂಡ್ ಪಾರ್ಸಲ್ ನನಗೆ ಒಂದು ಟೀಮ್ ಇತ್ತು ಯಾವಾಗಲೂ ನಾನು ಒಬ್ಬರ ಮೇಲೆ ಡಿಪೆಂಡ್ ಆಗ್ತಿರಲಿಲ್ಲ ಯಾಕೆಂದ್ರೆ ಒಂದೊಂದು ಟ್ರ್ಯಾಕ್ ಒಬ್ಬೊಬ್ಬರು ಬರೀತಾ ಇದ್ರು ಹಾಗಾಗಿ ನನ್ನ ಟ್ರ್ಯಾಕ್ನಲ್ಲಿ ಬಹಳ ಮುಖ್ಯವಾಗಿ ಪಾಲ್ ಸುದರ್ಶನ್ ಹುಲಿಶೇಖರ್ ಕೊಟ್ಗಾನಹಳ್ಳಿ ರಾಮಯ್ಯ ಆಮೇಲೆ ಕುಮಾರ್ ಶಮಂತ ಎಲ್ಲೋ ಕೂತಿದ್ದಾಳೆ ಹ್ಞೂ ಶೈಲಶ್ರೀ ಶೈಲಜಾ ವೀರಪ್ಪ ಮರಳವಾಡಿ ಈ ರೀತಿ ಸುಮಾರು ಜನ ರೈಟರ್ಗಳು ನನ್ನ ಜೊತೆ ಇದ್ದರು ಕಾರಣ ಬೇರೆ ಬೇರೆ ಧಾರಾವಾಹಿಗಳಿಗೆ ಬೇರೆ ಬೇರೆ ಆಯಾಮಗಳಲ್ಲಿ ನಾನು ಯೋಚನೆ ಮಾಡ್ತಾ ಇದ್ದೆ ಹೀಗಾಗಿ ಅದಕ್ಕೆ ತಕ್ಕ ಹಾಗೆ ಲೇಖಕರ ಜೊತೆ ನಾನು ಕೆಲಸ ಮಾಡ್ತಾಯಿದ್ದೆ ಧಾರಾವಾಹಿಗೆ ಲೇಖಕರು ಬಹಳ ಮೂಲ ಬಂಡವಾಳ ಲೇಖಕರೇ ಮೂಲ ಬಂಡವಾಳ ನಂತರವೇ ಉಳಿದೆಲ್ಲವೂ ನೀವು ಇಡೀ ಧಾರಾವಾಹಿಯನ್ನು ನೋಡಿದ ಮೇಲೆ ನಿಮ್ಮ ಮನಸ್ಸಿನಲ್ಲಿ ಉಳಿಯುವ ಪ್ರತಿಯೊಂದು ಮಾತುಗಳು ಕೂಡ ಆ ಪಾತ್ರದ ಜೊತೆಯಲ್ಲಿ ಬಂದಿದ್ರೆ ಅದರ ಮೂಲ ಬಂಡವಾಳವನ್ನು ಹಾಕಿದವರು ಲೇಖಕರು ಮಾತ್ರ ಅವರಿಗೆ ಆ ಎಲ್ಲ ಕ್ರೆಡಿಟ್ ತಲುಪಬೇಕು ಹಾಗಾಗಿ ಸೀತಾರಾಮ್ ಬರೆದಾಗಲನು ಸೇತೂರಾಮ್ ಬರದಾಗ್ಲೂ ನಮಗೆ ತಕ್ಷಣ ಒಬ್ಬ ರೈಟರ್ ಕಣ್ಣಿಗೆ ಬೀಳ್ತಾನೆ ಹಾಗೇನೆ ಮೂಡ್ಲು ಮನೆ ಬರೆದಾಗ ಹುಲಿ ಶೇಖರ್ ಯಾಕೆ ಬರಲ್ಲ ಬರಬೇಕಲ್ವಾ ಹೀಗೇನೆ ಒಂದು ಧಾರಾವಾಹಿಯ ಸಂಸ್ಕೃತಿ ತನ್ನದೇ ಆದಂತಹ ಬೇರೆ ಬೇರೆ ಮಜಲುಗಳನ್ನು ಪಡ್ಕೊಂಡು ಈಗ ಅದು ಎಷ್ಟರ ಮಟ್ಟಿಗೆ ಆಗಿದೆ ಅಂತಂದರೆ ಇಡೀ ವಾಹಿನಿಯವರು ತಮಗೆ ಬೇಕಾದ ಹಾಗೆ ಧಾರಾವಾಹಿಗಳನ್ನು ಮಾಡ್ತಾ ಇದ್ದಾರೆ ಯಾವುದಾದ್ರೂ ಒರಿಜಿನಲ್ ಧಾರಾವಾಹಿ ಬರ್ತಾ ಇದೆಯಾ ಈಗ ಅಲ್ಲಿಗೆ ಕನ್ನಡ ಸಾಹಿತ್ಯವನ್ನು ಒಟ್ಟಾರೆಯಾಗಿ ಮೂಲೆ ಗುಂಪು ಮಾಡಿ ಕೇವಲ ಕನ್ನಡ ಭಾಷೆಯನ್ನು ಬಳಸುವಂತಹ ಧಾರಾವಾಹಿಗಳು ಬಂದಿದೆ ಈಗ ಇದು ಧಾರಾವಾಹಿಯ ಸಂಸ್ಕೃತಿಯ ಒಟ್ಟಾರೆ ಅವನತಿ ಇಂತಹ ಸಮಯದಲ್ಲಿ ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಹುಲಿಶೇಖರ್ ಅಂತವರು ನಿರಂತರವಾಗಿ ಧಾರಾವಾಹಿಗಳ ಜೊತೆಯಲ್ಲಿ ತಮ್ಮ ಸಾಹಿತ್ಯದ ಗಟ್ಟಿತನವನ್ನು ಸಾಬೀತು ಮಾಡಿದ್ದಾರೆ ಅಂದರೆ ಅವರಿಗೆ ಇಡೀ ಕರ್ನಾಟಕ ಅಭಿನಂದಿಸಬೇಕು ಹಾಗೆಯೇ ನಮ್ಮ ಸಾಂಸ್ಕೃತಿಕ ಸಂಭ್ರಮವನ್ನು ಹೆಚ್ಚಿಸುವಂತಹದ್ದು ಮೂಲತಃ ರಂಗಭೂಮಿ ರಂಗಭೂಮಿಯ ಸಂಸ್ಕೃತಿ ಬಹಳ ದೊಡ್ಡ ಮಟ್ಟದಲ್ಲಿ ಕನ್ನಡ ಭಾಷೆಯಲ್ಲಿ ತನ್ನದೇ ಆದಂತಹ ಹೆಜ್ಜೆ ಗುರುತುಗಳನ್ನು ಮೂಡಿಸಿದೆ ಅದರಲ್ಲೂ ಮುಖ್ಯವಾಗಿ ಉತ್ತರ ಕರ್ನಾಟಕದ ಭಾಷೆಯನ್ನು ಬಳಸಿರುವಂತಹ ಹಲವು ಹತ್ತು ಮಹನೀಯರನ್ನು ಇಲ್ಲಿ ಜ್ಞಾಪಿಸ್ಕೊಳ್ತೇನೆ ದರಾಬೆ ಬೇಂದ್ರೆ ಜಿ ಬಿ ಜೋಶಿ ಚಂದ್ರಶೇಖರ್ ಕಂಬಾರ್ ಗಿರೀಶ್ ಕಾರ್ನಾಡ್ ಗೋಪಾಲ ವಾಜಪೇಯಿ ಹಾಗೂ ಹುಲಿ ಶೇಖರ್ ಕಾರಣ ಇಷ್ಟೇ ಇಡೀ ಕರ್ನಾಟಕ ಏಕೀಕರಣದ ನಂತರದಲ್ಲಿ ಭಾಷೆಗೆ ಅದರದೇ ಆದಂತಹ ಒಂದು ಸೊಗಡು ಇದೆ ಅನ್ನುವುದನ್ನು ಒಪ್ಪಿಕೊಳ್ಳಲಾರದ ಮನಸ್ಥಿತಿಯಲ್ಲಿದ್ದಾಗ ಬಾಂಬೆ ಕರ್ನಾಟಕ ಹೈದರಾಬಾದ್ ಕರ್ನಾಟಕ ಆಂಧ್ರ ಕರ್ನಾಟಕ ಈ ಥರ ಹಲವು ಕರ್ನಾಟಕಗಳ ಜೊತೆಯಲ್ಲಿ ಇದ್ದಂಥ ಎಲ್ಲ ಕನ್ನಡಿಗರು ಒಟ್ಟಾದಾಗ ಅದಕ್ಕೆ ಕನ್ನಡ ಭಾಷೆಗೆ ಇರಬೇಕಾದಂಥ ಒಂದು ಐಡೆಂಟಿಟಿ ಇರಲಿಲ್ಲ ಪಾಪ ಕಪ್ಪಣ್ಣ ಹೇಳಿದರು ಬೆಂಗಳೂರು ಕೆಟ್ಟ ಕನ್ನಡ ಅಂತ ಅದು ಒಂದು ಕನ್ನಡ ಈಗ ಬೆಂಗಳೂರು ಕನ್ನಡವೂ ಒಂದು ಕನ್ನಡವೇ ಇಂತಹ ಪರಿಸ್ಥಿತಿಯಲ್ಲಿದ್ದಾಗ ಉತ್ತರ ಕರ್ನಾಟಕದ ಭಾಷೆಗಳನ್ನು ಕೇವಲ ಹಾಸ್ಯ ಪಾತ್ರಗಳಿಗೆ ಸೀಮಿತಗೊಳಿಸಿದ್ದ ಕಾಲಘಟ್ಟದಿಂದ ಅದು ಹೇಗೆ ಮುನ್ನೆಲೆಗೆ ಬಂತು ಇವತ್ತು ಅದ್ಭುತವಾದಂತಹ ಸಿನಿಮಾಗಳು ಉತ್ತರ ಕರ್ನಾಟಕದ ಭಾಷೆಯೊಂದಿಗೆ ಬಂದಿದೆ ನ್ಯಾಷನಲ್ ಅವಾರ್ಡ್ಗಳನ್ನ ಪಡ್ಕೊಂಡಿದೆ ಅಂದರೆ ಅದಕ್ಕೆ ಗಟ್ಟಿತನ ಎಲ್ಲಿಂದ ಬಂತಾಗಾದರೆ ಸಂತ ಶಿಶುನಾಳು ಶರೀಫ ನಾಗಮಂಡಲ ಸಿಂಗಾರವ್ವ ಆ ಭಾಷೆ ಅಲ್ವೇ ಅದು ಕನ್ನಡದ ಇನ್ನೊಂದು ಭಾಷೆ ಇನ್ನೊಂದು ಪರಿಯ ಭಾಷೆ ಇಂತಹ ಅದ್ಭುತವಾದ ಭಾಷೆಯನ್ನು ದುಡಿಸಿಕೊಂಡಂತಹ ಹಲವು ಹತ್ತು ಲೇಖಕರಲ್ಲಿ ಹುಳಿಶೇಖರ್ ಕೂಡ ಪ್ರಮುಖರಾಗಿ ನಿಲ್ತಾರೆ ಅನ್ನೋದೇ ನಮ್ಮ ಗಮನಕ್ಕೆ ಬರಬೇಕು ರಂಗಭೂಮಿಯ ಸಂಸ್ಕೃತಿಯ ಜೊತೆಯಲ್ಲಿ ಧಾರಾವಾಹಿಯ ಸಂಸ್ಕೃತಿಯ ಜೊತೆಯಲ್ಲಿ ಈ ಎರಡೂ ಸಂಸ್ಕೃತಿಗಳನ್ನು ತನ್ನದಾಗಿಸಿಕೊಳ್ಳುತ್ತಾ ಅದ್ಯಾಕೋ ಸಿನಿಮಾ ಸಂಸ್ಕೃತಿ ಅವರಿಗೆ ಒಗ್ಗಿ ಬರಲಿಲ್ಲ ಗೊತ್ತಿಲ್ಲ ನಾನೇ ಎಷ್ಟೋ ಸಲ ಅವರನ್ನು ಅಂದುಕೊಂಡು ಇಲ್ಲ ನಂತರ ಯೋಚನೆ ಮಾಡೋಣ ಅಂತ ಬಿಟ್ಟಿದ್ದೇನೆ ಕಾರಣ ಬೇರೆ ಎನ್ನುಬಹುದು ಒಟ್ಟಿನಲ್ಲಿ ಸಿನಿಮಾ ಸಂಸ್ಕೃತಿಯಲ್ಲೂ ಅವರು ತಮ್ಮ ತಿಸಿಲುಗಳನ್ನು ತೆರೆದಿದ್ರೆ ಅದು ಇನ್ನೊಂದು ರೀತಿಯಲ್ಲಿ ಅದ್ಭುತವಾದ ಪರಿಣಾಮವನ್ನು ಖಂಡಿತ ಬೀರ್ತಿತ್ತು ಅನ್ನೋದ್ರ ಬಗ್ಗೆ ಎರಡನೇ ಮಾತೇ ಇಲ್ಲ ಇಂತಹ ಒಬ್ಬ ಲೇಖಕ ಒಬ್ಬ ಫ್ಯೂಚರಿಸ್ಟಿಕ್ ಥಿಂಕಿಂಗ್ ಅಂದರೆ ದರ್ಶನವನ್ನು ಕಾಣುವ ದಾರ್ಶನಿಕನಾಗಿ ದರ್ಶನವನ್ನು ಕಾಣುವಂತಹ ಒಬ್ಬ ಲೇಖಕ ನಮ್ಮೊಡನೆ ಅವನ ಕಾಲಘಟ್ಟದಲ್ಲಿ ನಾವೆಲ್ಲರೂ ಇದ್ದೇವಲ್ಲ ಅನ್ನುವಂತಹ ಆನಂದದ ಜೊತೆಯಲ್ಲಿ ಇಂದು ಈ ಎಪ್ಪತ್ತರ ಸಂಭ್ರಮವನ್ನು ಆ ಕಾರಣದಿಂದಾಗಿ ಸಂಭ್ರಮಿಸ್ತಾ ಇದ್ದೇವೆ ಅವರಿಗೆ ಇನ್ನಷ್ಟು ಪೆನ್ನುಗಳು ಬೇಕು ಇನ್ನಷ್ಟು ಪೇಪರ್ಗಳು ಬೇಕು ಅನ್ನೋದನ್ನು ಲೆಕ್ಕಾಚಾರ ಹಾಕೋಣ ಅಂತ ನನ್ನ ಅನಿಸಿಕೆ ಇಲ್ಲ ಸರ್ ಇವಾಗೆಲ್ಲ ಲ್ಯಾಪ್ಟಾಪಲ್ಲಿ ಮಾಡ್ತಾ ಇದ್ದಾರೆ ಅಂತ ಶಾಲಿನಿ ಹೇಳ್ಬೋದು ಹಾಗಾದರೂ ನಡೀತದೆ ಒಟ್ಟಿನಲ್ಲಿ ಇನ್ನಷ್ಟು ಸಾಹಿತ್ಯ ಸಾಮಗ್ರಿ ಅವರಿಂದ ಹೊರಗೆ ಬರಬೇಕು ಈಗಾಗಲೇ ಆಕೆಯೇ ಹೇಳಿದ ಹಾಗೆ ಅವರ ಆತ್ಮಚರಿತ್ರೆ ಮತ್ತು ಇತ್ಯಾದಿ ಇವುಗಳನ್ನೇ ಹೇಳ್ತಾ ಇದ್ರು ಅವುಗಳ ಜೊತೆಯಲ್ಲಿಯೇ ಕನ್ನಡ ಸಾರಸ್ವತ ಲೋಕ ಹುಲಿಶೇಖರನ್ನ ನಿರಂತರವಾಗಿ ಜ್ಞಾಪಿಸಿಕೊಳ್ಳುವ ನೆನಪಿಸಿಕೊಳ್ಳುವ ಹಾಗೆ ಇಂದಿನಿಂದ ಅವರ ನಾಟಕಗಳ ಸಪ್ತಾಹ ಅಥವಾ ಅವರ ನಾಟಕಗಳ ಪ್ರದರ್ಶನ ಅಥವಾ ಆ ಧಾರಾವಾಹಿಗಳು ಏನು ಅವರು ಬರೆದಿದ್ದಾರೆ ಅವುಗಳ ಸಂಗ್ರಹಣೆ ಅಥವಾ ನಿಮಗನಿಸಿದ ಹಾಗೆ ಈ ಪುಸ್ತಕದ ಹಾಗೆ ಒಂದು ಕಡೆ ಅವೆಲ್ಲವನ್ನು ಅದು ಸಾಹಿತ್ಯ ಅಕಾಡೆಮಿ ಆಗಿರ್ಬೋದು ಈಗ ತಾನೇ ಹೊರಗೆ ಹೋದ ನಾಟಕ ಅಕಾಡೆಮಿಯ ಚೇರ್ಮನ್ನ ಮನಸ್ಸು ಮಾಡಿದ್ರೆ ಆಗಬಹುದು ದಾಖಲಿಸುವ ಕೆಲಸವನ್ನು ಆತ ಅದನ್ನು ಮಾಡಬೇಕು ಅದನ್ನು ಮಾಡಲಿ ಅನ್ನೋ ಆಶ್ರಯವನ್ನು ಇಲ್ಲಿ ಹೇಳ್ತಾ ಅದರ ಮುಖಾಂತರ ಶೇಖರ್ ನಮ್ಮ ಸಾಂಸ್ಕೃತಿಕ ಒಬ್ಬ ರಾಯಭಾರಿಯಾಗಿ ನಮ್ಮಲ್ಲಿ ಸದಾ ಕಾಲ ನಿರಂತರವಾಗಿ ನಮ್ಮ ಕನ್ನಡ ಸಾಹಿತ್ಯ ಲೋಕ ಸಾಂಸ್ಕೃತಿಕ ಲೋಕದಲ್ಲಿ ಒಬ್ಬ ತಾರೆಯಾಗಿ ಮಿನುಗಲಿ ಅಂತ ಆಶಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ ಸಿರಿಗನ್ನಡಂ ಗೆಲ್ಗೆ